ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಜ್, ನೀವು ನೋಡ್ತಾ ಇದ್ದೀರಾ JBM.TV. Shabari ರೈಲು ಹೋರಾಟ ಸಮಿತಿ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿದೆ. ಈ ಸಮಿತಿಯಲ್ಲಿ ಯಾವ ಯಾವ ಪದಾಧಿಕಾರಿಗಳು ಇದರಲ್ಲಿ ಭಾಗವಹಿಸಲಿದ್ದಾರೆ, ಈ ರಚನಾ ಸಮಿತಿಯಲ್ಲಿ ಕಾರ್ಯಗಳೇನು, ಯಾವ ಯಾವ ಪದಗಳನ್ನು, ಯಾವ ಯಾವ ಸ್ಥಾನಗಳನ್ನು ಯಾರ್ಯಾರು ವಹಿಸಿಕೊಂಡಿದ್ದಾರೆ ಅನ್ನುವಂಥದ್ದು ಪ್ರಮುಖ. ಪ್ರಪ್ರಥಮವಾಗಿ ನಾನು ಈ ಸಮಿತಿಯ ಒಂದು ಚುಕ್ಕಾಣಿ ಹಿಡಿದು ಇಲ್ಲಿಯವರೆಗೆ ತಂದಂತಹ ಬಶೀರ್ ಅಹ್ಮದ್ ಭೈರಕ್ದಾರ್ ಅವರಿಗೆ ಈ ಕಾರ್ಯಕ್ರಮದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ತಮಗೆ ಈ ಕಾರ್ಯಕ್ರಮದಲ್ಲಿ ಸ್ವಾಗತ. ಅದೇ ರೀತಿಯಾಗಿ ಈ ಹೋರಾಟದಲ್ಲಿ ಧುಮುಕಿದಂತಹ ಯುವ ನಾಯಕರು ಅವರಿಗೂ ಕೂಡ, ವೆಂಕಟೇಶ್ ಹಿರೇರೆಡ್ಡಿ ಅವರಿಗೂ ಕೂಡ ನಾನು ಈ ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಪ್ರಿಯ ವೀಕ್ಷಕರೇ, ರೈಲು ಹೋರಾಟ ಅನೇಕ ದಿನಗಳಿಂದ ನಾವು ಕೇಳ್ತಾ ಬಂದಿದ್ದೇವೆ. ಆದರೆ ರೈಲು ಬರ್ತಾನೇ ಇಲ್ಲ ಅನ್ನುವಂಥ ಎಲ್ಲರ ಭಾವನೆ. ಆದರೆ ಈಗ ರೈಲು ಸಮಿತಿ ಯಾವ ರೀತಿಯಾಗಿ ಹೋದರೆ ನಮ್ಮ ಕೆಲಸ ಸುಗಮವಾಗಿ ಆಗಬಹುದು, ಎಲ್ಲರೂ ಒಗ್ಗಟ್ಟಿನಿಂದ ಈ ಕೆಲಸ ಮಾಡಿದರೆ ಮಾತ್ರ ರೈಲು ಬರಲು ಸಾಧ್ಯ ಅನ್ನುವಂಥ ಮಾತು ಕೇಳಿ ಬರ್ತಾ ಇತ್ತು. ಆದರೆ ಈಗ ಶಬರಿ ಎಕ್ಸ್ಪ್ರೆಸ್ ರೈಲು ಹೋರಾಟ ಸಮಿತಿಯಲ್ಲಿ ಬದಲಾವಣೆ ಯಾವ ರೀತಿ ಆಗಿದೆ, ಅದರ ಹೋರಾಟದ ಉದ್ದೇಶಗಳೇನು, ಇವೆಲ್ಲವನ್ನು ಕೇಳಲು ನಾವು ನಮ್ಮ ಬಶೀರ್ ಅಹ್ಮದ್ ಭೈರಕ್ದಾರ್ ಅವರಿಗೆ ಕೇಳ್ತಾ ಇದ್ದೇವೆ. ಸರ್, ಈ ಸಮಿತಿ ರಚನೆಯ ಉದ್ದೇಶ ಏನು?
ನಾವು ಕಳೆದ 25 ವರ್ಷದ ಹಿಂದೆ ಮುಧೋಳದಿಂದ ರೈಲ್ವೆ ಹೋರಾಟ ಪ್ರಾರಂಭ ಮಾಡಿದ್ದೀವಿ. ನಮಗೆ ಮೂಲ ರೈಲು ಹೋರಾಟಗಾರರು ರಾಜ್ಯಾಧ್ಯಕ್ಷರಾದಂಥ ನಮ್ಮ ನೆಚ್ಚಿನ ನಾಯಕರಾದಂಥ ಕುತುಬುದ್ದೀನ್ ಕಾಜಿಯವರು ನಮ್ಮನ್ನು ಅಲ್ಲಿ ಭೇಟಿಯಾದರು. ಆ ಹೋರಾಟ ತೀವ್ರವಾಗಿ ಅವರು ಹೋರಾಟ ಮಾಡೋದು ನೋಡಿದೆ. ಆಮೇಲೆ ಸಾಕಷ್ಟು ಹೋರಾಟಗಾರರ ಜೊತೆಗೂಡಿ ಕುಡಚಿ ಬಾಗಲಕೋಟೆ ಹೊಸ ರೈಲು ಮಾರ್ಗಕ್ಕಾಗಿ ಹೋರಾಟ ಮಾಡ್ತಾಯಿದ್ದರು. ಆ ಸಂದರ್ಭದಲ್ಲಿ ನಾನು ಅವ್ರಿಗೆ ಭೇಟಿಯಾದೆ. ಭೇಟಿಯಾಗಿ ನಾನು ಒಂದು ಸಂಸ್ಥೆಯನ್ನು ಹುಟ್ಟಾಕಿ ಶಾಲೆಗಳನ್ನು ನಡೆಸ್ತಾ ಇದ್ದೆ. ನಡೆಸ್ತಾ ನಡೆಸ್ತಾ ಸಮಾಜ ಸೇವೆ, ಸಣ್ಣ ಪುಟ್ಟ ಸಮಾಜ ಸೇವೆ, ನನ್ನ ಕೈಲಾದಷ್ಟು ಸಣ್ಣ ಪುಟ್ಟ ಸಮಾಜ ಸೇವೆ ಮಾಡ್ತಾಯಿದ್ದೆ. ಆ ವೇಳೆಯಲ್ಲಿ ಕುತುಬುದ್ದೀನ್ ಖಾಜಿ ಅವರು ಬಂದರು. ಬಂದ ತಕ್ಷಣ ನಮಗೆ ಭೇಟಿಯಾದಾಗ ನನಗೆ ಭಾಳ ಖುಷಿಯಾಯಿತು. ರೈಲ್ವೆ ಮಾರ್ಗ ಹೋರಾಟ ಮಾಡ್ತಾಯಿದ್ದಾರೆ, ನಾವು ಇವ್ರ ಜೊತೆ ಕೂಡಬೇಕು, ನಮ್ಮ ಸೇವೆಯನ್ನು ಅಳಲಿ ಸೇವೆ ಅವ್ರ ಜೊತೆ ಇರಲಿ ಅಂಥೇಳಿ ನಾನು ಭಾವಿಸಿ ಅವ್ರ ಜೊತೆಗೆ ಹೋರಾಟಗಳನ್ನು ಮಾಡೋಕ್ಕೆ ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡಿದ ತಕ್ಷಣ ಅದು ಭಾಳ ತೀವ್ರವಾಗಿ ಹೋರಾಟ ಮಾಡಿದ ಫಲವಾಗಿ ರೈಲು ಕುಡಚಿ ಬಾಗಲಕೋಟೆ ರೈಲು ಮಾರ್ಗ ಸ್ಯಾಂಕ್ಷನ್ ಆಯಿತು. ನನಗೆ ಭಾಳ ಸಂತೋಷ ಆಯಿತು. ಜೊತೆಗೆ ನಾನು ಒಂದು ಉದ್ದೇಶ ಏನಪ್ಪ, ನಂದೊಂದು ಮನಸ್ಸಿನಾಗ ಬಂದಿದ್ದ ಅಂತಂದ್ರೆ, ನಮ್ಮ ರಾಮದುರ್ಗಗೂ ರೈಲ್ವೆ ಬರಬೇಕಲ್ಲ, ರಾಮದುರ್ಗ ರೈಲ್ವೆ ತರಬೇಕು ಅಂತ ನಾನು ಹಠ ಮಾಡಿದೆ. ಹಠ ಮಾಡಿ ಕುತುಬುದ್ದೀನ್ ಖಾಜಿ ಅವ್ರಿಗೆ ಕಳೆದ 15 ವರ್ಷ ಹಿಂದೆ ನಾನು ರಾಮದುರ್ಗ ಕರೆಸಿದ್ದೆ. ಆವಾಗ ಶ್ರೀನಿವಾಸ ಹಾಲ್ನಲ್ಲಿ ವೆಂಕಟೇಶಣ್ಣವರ ಇದು ಅವರು, ದಾದಾಪೀರ್ ಹಾಜಿ ಅವರು, ಮೆಣಸಿಗೆ ಗುರಪ್ಪ ಮೆಣಸಿಗೆ ಅವರು, ಹೀಗೆ ಅನೇಕ ನಮಗೆ ಹಿರಿಯರು ಹೋರಾಟಗಾರರು ನಮ್ಗೆ ಸಪೋರ್ಟ್ ಕೊಡೋಣ. ನಾವು ಏನು ಮಾಡಿದ್ವಿ, ಶ್ರೀನಿವಾಸ ಹಾಲ್ನಲ್ಲಿ ಆವಾಗ ಮೊದಲು ಒಂದು 2 ಸಾರಿ ಹಾಗೆ ಕರೆಸಿ ಭೇಟಿಯಾಗಿ ಅದರ ಮಾಹಿತಿಯನ್ನು ಪಡ್ಕೊಂಡಿವಿ. ಆಮೇಲೆ 2011ರಲ್ಲಿ ವೆಂಕಟೇಶಣ್ಣವ್ರ ಹಿರೇರೆಡ್ಡಿಯವರ ಹಾಲ್ನಲ್ಲಿ, ಶ್ರೀನಿವಾಸ ಹಾಲ್ನಲ್ಲಿ ಒಂದು ಫಂಕ್ಷನ್ ಮಾಡಿದ್ದೀವಿ. ಅವಾಗ ಪಾಟೀಲ್ ಪುಟ್ಟಪ್ಪ ಅವರಿಗೆ, ಆಮೇಲೆ ಒಬ್ಬ ದಲಿತ ದೊಡ್ಡ ನಾಯಕರಾದಂಥ ಬಿ ಗೋಪಾಲ್ ಅವರಿಗೆ, ಹೀಗೆ ಅನೇಕ ಹಿರಿಯರಿಗೆ ಕರೆದು ಕುತುಬುದ್ದೀನ್ ಕಾಜಿ ಅವರಿಗೆ ನಾವು ಕರೆಸಿ ಮಾಹಿತಿಯನ್ನು ಪಡ್ಕೊಂಡಾಗ ಅವ್ರು ಹೇಳಿದರು, ಈ ಹೋರಾಟ ಮಾಡಿರಿ, ನಿಮ್ಮ ಜೊತೆ ನಾನು ಸದಾ ಇರ್ತೀನಿ, ನೀವು ರಾಮದುರ್ಗದಲ್ಲಿ ತೀವ್ರ ಹೋರಾಟ ಮಾಡಿರಿ, ಒಂದು ಎಲ್ಲರೂ ಸೇರಿಕೊಂಡು, ಎಲ್ಲ ಸಂಘಟನೆಯವ್ರು ಸೇರಿಕೊಂಡು ನೀವು ಹೋರಾಟ ಪ್ರಾರಂಭ ಮಾಡಿರಿ, ನಾನು ಯಾವಾಗಲೂ ಕರೆದು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿದರು. ಅವಾಗಿಂದ ನಾವು 2010-11ರಿಂದ ಇಲ್ಲಿ ರಾಮದುರ್ಗದಲ್ಲಿ ಹೋರಾಟ ಮಾಡ್ತಾ ಮಾಡ್ತಾ ಬಂದಿದ್ದೀವಿ. ಆವಾಗ ನಮ್ಮದು ಕೆಲವು ಜನ ಅನ್ಬೋದು, ಯಾಕೆ ಸ್ವಲ್ಪ ಸ್ಥಗಿತ ಆಯಿತು ಹೋರಾಟ ಅಂತ ಅನ್ಬೋದು. ಹಂಗೇನು ಆಗಿಲ್ಲ, ನಾವು ಹೋರಾಟ ಮಾಡ್ತಾನೇ ಬಂದಿದ್ದೀವಿ. ಈಗ ಕೆಲವು ಜನ ಇದು ಅನ್ಬೋದು, ಆ ಬಣ ಈ ಬಣ ಅಂತ. ಯಾವ ಬಣನೂ ಇಲ್ಲ, ನಾ ಎಲ್ಲರ ಜೊತೆಗೆ ಇದ್ದೀನಿ. ನಾ ಎಲ್ಲರೂ ನಮ್ಮ ಅಣ್ತಮ್ಮಂದಿರು, ಸ್ನೇಹಿತರು. ಯಾರೇ ಹೋರಾಟ ಮಾಡಿದರೂ ರಾಮದುರ್ಗಕ್ಕೆ ರೈಲು ಬರಬೇಕು, ಏನು ಮಾಡಿದರೂ ರಾಮದುರ್ಗಕ್ಕೆ ಹೊಸ ರೈಲು ಮಾರ್ಗ ಆಗಲೇಬೇಕು. ಈಗ ನಾವು ಕುಡಚಿ ಬಾಗಲಕೋಟೆ ಆದ ತಕ್ಷಣ ಲೋಕಾಪುರವರೆಗೆ ರೈಲ್ವೆ ಬಂದಿದೆ. ಲೋಕಾಪುರದಿಂದ ನಮ್ಮ ಊರು ಸಮೀಪ ಇದೆಯಲ್ಲ, ರಾಮದುರ್ಗ ಮಾರ್ಗವಾಗಿ ಧಾರವಾಡ ಅಥವಾ ಬೆಳಗಾವಿ ಕೂಡ ಅಂತ ನಾವು ಹೋರಾಟ ಪ್ರಾರಂಭ ಮಾಡಿದ್ದೀವಿ. ಈಗ ಕುಡಚಿ ಲೋಕಾಪುರವರೆಗೆ ಬಂದಿದ್ದರಿಂದ ರಾಮದುರ್ಗ ಮಾರ್ಗವಾಗಿ ಧಾರವಾಡಕ್ಕೆ ಸವದತ್ತಿ ಯಲ್ಲಮ್ಮ ಇದ್ದಾರೆ, ರಾಮದುರ್ಗ ಶಬರಿ, ಅನೇಕ ನಮ್ಮ ರಾಮದುರ್ಗದಲ್ಲಿ ಕೂಡ ಅನೇಕ ಪ್ರೇಕ್ಷಣೀಯ ಸ್ಥಳಗಳಿವೆ. ಹೀಗಾಗಿ ನಾವು ಏನು ಮಾಡಿದ್ವಿ ಅಂದರೆ, ನಮ್ಮ ರಾಮದುರ್ಗ ಹೆಸರು ಕೂಡ ಬೆಳಿಬೇಕು, ನಮ್ಮ ರಾಮದುರ್ಗದಲ್ಲಿ ನಾಯಕರುಗಳು ಹೋರಾಟಗಾರರು ಬೆಳಿಬೇಕಂತ ಉದ್ದೇಶದಿಂದ ನಾವು ಏನು ಮಾಡಿದ್ವಿ, ಶಬರಿ ಎಕ್ಸ್ಪ್ರೆಸ್ ರೈಲು ಹೋರಾಟ ಸಮಿತಿ ಅಂತ ನಾವು ನೇಮಕ ಮಾಡಿ ನಾವು ಎಲ್ಲ ಸಂಘಟನೆಯವ್ರು ಕರೆದು ಎಲ್ಲರ ಜೊತೆಗೆ ಅವರಿವರೆನ್ನದೇ ಜಾತಿ ಭೇದ ರಾಜಕೀಯ ಬಿಟ್ಟು ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಅಂಥೇಳಿ ನಾವು ಉದ್ದೇಶದಿಂದ, ಒಳ್ಳೆಯ ಉದ್ದೇಶದಿಂದ ನಾವು ಈ ಕಮಿಟಿಯನ್ನು ಕಟ್ಟಿದ್ದೀವಿ. ಅದರೊಳಗೆ ಈಗ ಏನು ಕಮಿಟಿ ಮಾಡ್ಬೇಕಂತಂದ್ರೆ ನಮ್ಮ ಜೊತೆಗೆ ಭಾಳಷ್ಟು ಜನ ಹಿರಿಯರಿದ್ದಾರೆ. ಆ ಹಿರಿಯರ ಜೊತೆಗೆ ವೆಂಕಟೇಶಣ್ಣ ಹಿರೇರೆಡ್ಡಿಯವ್ರ ಜೊತೆ ನಮ್ಗೆ ಕೂಡ 20 ವರ್ಷದಿಂದ ಅವ್ರು ನಮ್ಗೆ ಒಡನಾಟ ಇದೆ. 20 ವರ್ಷದಿಂದ ಅವ್ರ ಮಹದಾಯಿ ನದಿದು ಇರ್ಬೋದು, ರೈಲ್ವೇದು ಹೋರಾಟ ಇರ್ಬೋದು, ನಮ್ಮ ಜೊತೆ ಅವ್ರು ಇದ್ದಾರೆ. ಅವ್ರ ಜೊತೆ ಅನೇಕ ಹಿರಿಯರಿದ್ದಾರೆ. ನಮ್ಮ ಬೆನ್ನೆಲುಬಾಗಿ ವೆಂಕಟೇಶಣ್ಣ ಹಿರೇರೆಡ್ಡಿಯವ್ರ ಜೊತೆಗೆ ದಾದಾಪೀರ್ ಹಾಜಿಯವರಿದ್ದಾರೆ, ಆಮೇಲೆ ಮೆಣಸಿ ಗುರಪ್ಪರಿದ್ದಾರೆ, ತಿಪ್ಪರೆಡ್ಡಿ, ಬಸವರಾಜ್ ಗುರಡ್ಡಿ, ಹಿಂಗೆ ಅನೇಕ ಜನರು ನಮಗೆ ಭಾಳಷ್ಟು ಆಗಿನ ಕಾಲ ಯಂಗ್ಸ್ಟಾರ್ ಹುಡುಗರು ಕೂಡ ನಮ್ಗೆ ಭಾಳ ಅವಾಗ ಬೆಂಬಲ ಕೊಟ್ಟರು, ಸ್ಟೂಡೆಂಟ್ಗಳ ಬೆಂಬಲ ಕೊಟ್ಟರು. ಇದರ ಫಲವಾಗಿ ಕುತುಬುದ್ದೀನ್ ಕಾಜಿ ಅವರು ನಾವು ಕರೆದಾಗ ಒಮ್ಮೆ ಬಂದು ಕಂಟಿನ್ಯೂ ಅವ್ರು ಬರ್ತಾ ಬರ್ತಾ ನಮಗೆ ಬೆಂಬಲವನ್ನು ಸೂಚಿಸ್ತಾ ಹೊರಟರು. ಹೀಗೆ ನಮ್ಗೆ ಕುಡಚಿ ಆಯ್ದ ತಕ್ಷಣ ಲೋಕಾಪುರ ಮಾರ್ಗ ರಾಮದುರ್ಗವಾಗಿ ಧಾರವಾಡಕ್ಕೆ ಸರ್ವೆ ಕೂಡ ಆಗಿತ್ತು. ಸರ್ವೆ ಆದರೂ ಕೂಡ ಸರ್ಕಾರ ವಿಳಂಬ ಮಾಡ್ತಾಯಿದೆ. ನಾವು ಸಾಕಷ್ಟು ಮನವಿ ಕೊಟ್ಟಿವಿ, ಸಾಕಷ್ಟು ಹೋರಾಟ ಮಾಡಿದ್ದೀವಿ ಕೂಡ, ಬಹಳ ವಿಳಂಬ ಆಗೋದ್ರಿಂದ ನಾವೀಗ ಎಲ್ಲರೂ ಒಗ್ಗೂಡಿ ತೀವ್ರವಾಗಿ ಭಾಳ ಸ್ಟ್ರಾಂಗಾಗಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಈಗ ನಮ್ಮದು ನಡೆ ಏನಪ್ಪ ಅಂತಂದರೆ, ಮೊದಲು ಒಂದು ಕಮಿಟಿಯನ್ನು ರಚನೆ ಮಾಡಿಕೊಂಡು ಎಲ್ಲರ ಬೆಂಬಲವನ್ನು ಪಡೆದುಕೊಂಡು ನಾವೇನು ಮಾಡಿದ್ದೀವಿ ಅಂತಂದರೆ, ನಿನ್ನೆ ಒಂದು ಮೀಟಿಂಗ್ ಮಾಡ್ಕೊಂಡಿವಿ. ಮೀಟಿಂಗ್ ಮಾಡಿದಾಗ ಯಾರ್ಯಾರು ಸಮಿತಿ ಪದಾಧಿಕಾರಿಗಳು ಆಗಬೇಕು ಅಂಥೇಳಿ ನಾವು ಬಯಸಿದಾಗ ನಾನು ಸ್ವ ಇಚ್ಛೆಯಿಂದ, ಆತ್ಮ ಗೌರವದಿಂದ, ಖುಷಿಯಿಂದ, ಹೃದಯದಿಂದ ನಮ್ಮ ವೆಂಕಟೇಶನ ಹಿರೇರೆಡ್ಡಿ ಅವರಿಗೆ ಅಧ್ಯಕ್ಷ ಸ್ಥಾನವನ್ನು ಬಿಟ್ಟುಕೊಟ್ಟಿದ್ವಿ. ಅವರ ಅಧ್ಯಕ್ಷ ಆಗಲಿ, ನಾನು ಕಾರ್ಯಾಧ್ಯಕ್ಷನಾಗಿ ಯಾವುದೇ ಭೇದ ಭಾವ ಇಲ್ಲದೆ ನಾನು ನಿರಂತರ ಹೋರಾಟ ಮಾಡಲಿಕ್ಕೆ ನಾನು ಸಿದ್ಧನಿದ್ದೇನೆ. ನಮ್ಮ ರಾಮದುರ್ಗ ರೈಲ್ವೆ ಬರುವವರೆಗೆ ನಾವು ಯಾವುದೇ ಥರ ಸುಮ್ಮ ಕುಂದ್ರಂಗಿಲ್ಲ, ಹೋರಾಟ ಮಾಡ್ತೀವಿ. ಈಗ ಮುಂದಿನ ದಿನಮಾನ ನಮ್ದು ಏನಪ್ಪ ಅಂತಂದ್ರೆ ಎಲ್ಲ ಪದಾಧಿಕಾರಿಗಳನ್ನು, ಇನ್ನೂ ಕೆಲವು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಕೊಂಡು ಮುಂದಿನ ವಾರ ನಾವು ಬೆಂಗಳೂರು ಹೊರಟಿದ್ದೀವಿ. ವಿ ಸೋಮಣ್ಣ ಸಾಹೇಬರಿಗೆ ಭೇಟಿಯಾಗಿ ನಂತರ ನಾವು ದಿಲ್ಲಿ ಚಲೋ, ನಮ್ಮ ನಡೆ ರೈಲು ಕಡೆ ದಿಲ್ಲಿ ಕಡೆ ಅಂಥೇಳಿ ಒಂದು ಇದು ಮಾಡಿಕೊಂಡು ನಾವು ಮುಂದಿನ ತಿಂಗಳ ಉಗ್ರವಾಗಿ ಹೋರಾಟ ಮಾಡಲಿಕ್ಕೆ ದಿಲ್ಲಿಗೆ ಹೊರಟಿದ್ದೀವಿ. ತಮ್ಮೆಲ್ಲರ ಸಹಕಾರ ನಮ್ಮ ಜೊತೆ ಇರಲಿ. ವೆಂಕಟೇಶನವ್ರ ಬಗ್ಗೆ ನಮ್ಮ ಗೌರವ ಇದೆ. ಅವರು ನಮ್ಮನ್ನು ಎಲ್ಲರನ್ನ ಒಂದಾಗಿಸ್ಕೊಂಡು ಮುಂದುಗ್ಗಿ ಅವರು ಹೋರಾಟ ಮಾಡ್ತಾರಂತ ನನಗೆ ನಂಬಿಕೆ ಇದೆ. ನಾನು ಕಾರ್ಯಾಧ್ಯಕ್ಷನಾಗಿ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರ ಜೊತೆಗೆ ನಾನು ಖುಷಿಯಿಂದ ಈ ಹೋರಾಟವನ್ನು ನಾನು ಮಾಡಲಿಕ್ಕೆ ಇಷ್ಟಪಟ್ಟಿದ್ದೀನಿ. ಕೊನೆಯವರೆಗೂ, ರೈಲು ಬರೋವರೆಗೂ, ನನ್ನ ಕೊನೆ ಉಸಿರು ಇರುವವರೆಗೆ ನಾನು ಹೋರಾಟ ಮಾಡ್ತೀನಿ. ರೈಲ್ವೆ ಅಷ್ಟೇ ಅಲ್ಲ, ಮಹದಾಯಿದ ಬಗ್ಗೆಯೂ ನಮ್ಮದು ಹೋರಾಟ ಇದೆ. ಎಲ್ಲ ಹೋರಾಟಗಳು ಮಾಡಲಿಕ್ಕೆ ನಾನು ಸಿದ್ಧ ಇದ್ದೇನೆ. ಆಮೇಲೆ ಈ ತಮ್ಮ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದು ಏನಂತಂದರೆ, ಪದೇ ಪದೇ ಮನವಿ ಕೊಡೋದು, ಸುಮ್ಮ ಕುಂದ್ರೋದು, ಇದು ನಮಗೆ ಬಹಳ ಬಹಳ ನೋವಾಗ್ತಾಯಿದೆ. ಈಗ ಇನ್ಮೇಲೆ ನಾವು ಉಗ್ರವಾಗಿ ಹೋರಾಟ ಮಾಡಲಿಕ್ಕೆ ತಯಾರಿದ್ದೀವಿ. ಅದಕ್ಕೆ ಆಸ್ಪದ ಕೊಡದೆ ತಾವು ನಮ್ಮನ್ನು ಈ ಕಮಿಟಿಗೆ, ಆಮೇಲೆ ನಮ್ಮ ರಾಮದುರ್ಗಕ್ಕೆ ಹೊಸ ರೈಲು ಮಾರ್ಗಕ್ಕೆ ತಾವು ಲಘು ಬೇಗನೆ ಅನುವು ಮಾಡಿಕೊಡ್ರಿ. ಹೋರಾಟಕ್ಕೆ ತೀವ್ರವಾಗಿ ಉಗ್ರವಾಗಿ ಹೋರಾಟಕ್ಕೆ ಅನುವು ಮಾಡಿಕೊಡದೆ ಆದಷ್ಟು ಬೇಗನೆ ನೀವು ನಮಗೆ ರೈಲ್ವೆಯನ್ನು ಹೊಸ ಮಾರ್ಗವನ್ನು ಕೊಡ್ರಿ ಅಂಥೇಳಿ ನಾನು ತಮ್ಮೆಲ್ಲರನ್ನ ಉದ್ದೇಶಿಸಿ, ಇದರಲ್ಲಿ ಯಾವುದೇ ಭೇದ ಭಾವ ಇಲ್ಲ, ಯಾವುದೇ ಕಮಿಟಿಗಳು ಬಣಗಳಿಲ್ಲ, ನಾವೆಲ್ಲರೂ ಒಂದೇ. ನಾ ಯಾರು ಕರೆದರೂ ಅವ್ರ ಜೊತೆ ನಾ ಇರ್ತೀನಿ. ನಾವೆಲ್ಲರೂ ನಮ್ಮ ಕಮಿಟಿಯವರು, ನಮ್ಮ ಅಧ್ಯಕ್ಷರಾಗಲಿ, ನಾವೆಲ್ಲರೂ ಇರ್ತೀವಿ. ನಮ್ಮ ಹೋರಾಟ ತೀವ್ರವಾಗಿರುತ್ತೆ. ಯಾವುದೇ ಭೇದ ಭಾವ ಬಿಟ್ಟು ನಾವು ಒಗ್ಗಟ್ಟಾಗಿ ಖುಷಿಯಿಂದ ನಾವು ಹೋರಾಟ ಮಾಡೋಣ ಅಂಥೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಇದರಲ್ಲಿ ಒಂದು ಪ್ರಮುಖ ಅಂಶ ಗಮನಿಸುವಂಥದ್ದು ಏನು ಅಂತಂದರೆ, ಈ ರೈಲು ಶಬರಿ ರೈಲು ಹೋರಾಟ ಸಮಿತಿಗೆ ಹಿರೇರೆಡ್ಡಿ ವೆಂಕಟೇಶ್ ಹಿರೇರೆಡ್ಡಿಯನ್ನು ಯಾಕೆ ಆರಿಸಿದ್ರಪ್ಪ ಅನ್ನುವಂಥದ್ದು ಕೂಡ ನಮ್ಮ ಅನಿಸಿಕೆ ಏನು ಅಂತೈತೆ ಅಂತಂದ್ರೆ, ಈಗಾಗಲೇ ನಮ್ಮ ರಾಮದುರ್ಗಕ್ಕೆ ಸಕ್ಕರೆ ಕಾರ್ಖಾನೆ ಅನ್ನುವಂಥದ್ದು ಏನೈತಿ ಪ್ರಾರಂಭವಾಯಿತು. ಆ ಸಕ್ಕರೆಯ ಕಾರ್ಖಾನೆಯ ಮೂಲ ಹುಟ್ಟು ಹಾಕಿದಂಥ ವ್ಯಕ್ತಿ ಯಾರು ಅಂತಂದ್ರೆ ಏನೈತಿ ಬಸವಂತಪ್ಪ ಬಸಪ್ಪ ಹಿರೇರೆಡ್ಡಿ.
ಅವ್ರ ತಂದೆಯವರು.
ಇವಾಗ ಸಾವಿರಾರು ಜನ ಏನೈತಿ ಅದರೊಳಗೆ ಉದ್ಯೋಗಸ್ಥರು, ಬಿಸ್ನೆಸ್ ನಡೀತಾ ಇದೆ, ಒಂದು ಮಹಾಕಾರ್ಯ ಅದು. ಆವಾಗ ಅವರು ಕೈಗೊಂಡು, ನಾವು ಚಿಕ್ಕವರಿದ್ದಾಗ ಕೇಳ್ತಿದ್ವಿ, ನಮ್ಮ ಊರಿಗೆ ಸಕ್ಕರೆ ಕಾರ್ಖಾನೆ ಆಗ್ತೈತಿ ಅಂತ ಹೇಳಿ ಬರೀ ಕೇಳ್ತಾ ಕೇಳ್ತಾ ಬಂದಿದ್ದೀವಿ. ಅದು ಒಂದು ದಿನ ಏನೈತಿ ಆ ಕನಸು ನನಸು ಮಾಡಿದಂಥ ವ್ಯಕ್ತಿ ಈಗ ಆ ರೈಲು ಹೋರಾಟದ ಒಂದು ಜವಾಬ್ದಾರಿ ಅವರ ಮಗನಾದಂಥ ವೆಂಕಟೇಶ್ ಹಿರೇರೆಡ್ಡಿಯವರ ಮೇಲೆ ಹಾಕಲಾಗಿದೆ. ಸರ್, ತಂದೆಯವರು ನುಡಿದಂತೆ ನಡೆದು ಸಕ್ಕರೆ ಕಾರ್ಖಾನೆ ತಂದೆ ಬಿಟ್ಟರು.
ಈಗ ನಾವು ಕೂಡ ಆಶೆ ಏನು ಮಾಡ್ತೀವಿ ಅಂತಂದ್ರೆ, ಆ ತಂದೆಯವರ ಒಂದು ಹಿನ್ನೆಲೆ ತಾವು ಮುಂದುವರಿಸ್ಕೊಂಡು ಹೋಗ್ತೀರಿ, ಅದೇನೈತಿ ಯಶಸ್ವಿ ಆಗ್ತೀರಿ ಅನ್ನುವಂಥ ಶುಭ ಸಂದೇಶದೊಂದಿಗೆ ನಾವು ನಿಮಗೆ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಈಗಾಗಲೇ ತಾವು ಅಧ್ಯಕ್ಷ ಸ್ಥಾನ ಪಡ್ಕೊಂಡಿರಿ, ಅವರು ಸ್ವಇಚ್ಛೆಯಿಂದ ಬಿಟ್ಟು ಕೊಟ್ಟಿದ್ದಾರೆ. ನಾವೇನು ತಿಳ್ಕೊಂಡಿದ್ವಿ ಅಂತಂದ್ರೆ ಏನಾದ್ರು ಫೋರ್ಸ್ ಮಾಡಿರ್ಬೋದು ಅಂತೇಳಿ ಆಮ್ಯಾಗ ಜನಸಾಮಾನ್ಯರ ವತಿಯಿಂದ ನಾವು ಕೇಳ್ಕೊಂಡ್ವಿ ಮೀಟಿಂಗ್ದಾಗ ಏನೇನಾಯಿತು ಅಂತೇಳಿ. ಇಲ್ಲ, ಹೀಗಾಗಿ ಅವರು ನೀವು ಅಧ್ಯಕ್ಷ ಅವ್ರ ಅಧ್ಯಕ್ಷ, ನೀವು ಎರಡೂ ಏನೈತಿ ಒಂದು ಟೈಪ್ ಆಗೋಕ್ಕಿಂತಲೂ ಬೇರೆದವ್ರಿಗೇನು ಅಧ್ಯಕ್ಷ ಮಾಡಿಬಿಡ್ರಿ, ಎಲ್ಲರೂ ಕೂಡಿ ಹೋರಾಡೋಣ ಅನ್ನುವಂಥ ಒಂದು ನಿರ್ಣಯಕ್ಕೆ ನಾನಾಗಲೇ ಅನ್ನೋದಕ್ಕೆ ಚಕಾರ ಎತ್ತೀನಿ ಅನ್ನುವಂಥ ಇವರು ಬೇರೆದಾರ ಅವರು ಏನೈತಿ ನಾನು ಅಧ್ಯಕ್ಷ ಸ್ಥಾನ ಬಿಟ್ಟು ಕೊಡ್ತೀನಿ, ಬೇರೆ ಯಾರು ಮಾಡಲಿ, ನನ್ನ ಹಿಂದೆ ಬೆನ್ನತ್ತದ ಬೇಡ, ಅವ್ರ ಹಿಂದೆ ಬೆನ್ನತ್ತಲಿ, ಅವ್ರಿಗೆ ಏನೈತಿ ಅವ್ರಿಗೆ ಮಾರ್ಗದರ್ಶನದಾಗ ಏನೈತಿ ನಡೀಲಿ ಅನ್ನುವಂಥದ್ದು ಮಾತು ಕೇಳಿ ಬಂತು. ಆಗ ಈಗ ತಮ್ಮ ನಡೆ ಏನು?
ನಿನ್ನೆ ಸಭೆ ನಡೆದಾಗ ನಾನು ಒಂದು ಸದಸ್ಯನಾಗಿ ಇಲ್ಲಿ ಭಾಗವಹಿಸಿದ್ದೆ. ಆ ಸಭೆಯಲ್ಲಿ ಅನೇಕ ವಿಚಾರಗಳು ಬಂದವು. ಕೊನೆಗೆ ಅಲ್ಲಿದ್ದ ಸದಸ್ಯರು ಅಧ್ಯಕ್ಷ ಪದವಿಗೆ ನನ್ನನ್ನು ಆಯ್ಕೆ ಮಾಡಿಕೊಂಡ್ರು. ಅದು ಕಾರಣ ಏನಪ್ಪ ಅಂದ್ರೆ ನಮ್ಮ ಹಿನ್ನೆಲೆ ಒಂದು ಮೊದಲಿಂದ ಹೋರಾಟದಲ್ಲಿ ಮಹದಾಯಿ ಹೋರಾಟ ಆಗಲಿ ರೈಲ್ವೆ ಹೋರಾಟ ಆಗಲಿ ನಾನು ಭಾಗವಹಿಸಿದ್ದು ಒಂದು ಕಾರಣ ಆಯ್ತು. ಮುಂದೆ ನಮ್ಮ ತಂದೆಯವರು ಈಗ ಇವ್ರು ಹೇಳಿದಾಗೆ ಶುಗರ್ ಫ್ಯಾಕ್ಟ್ರಿಯನ್ನು ರಾಮದುರ್ಗ ತಂದು ಅದನ್ನು ಕನ್ಸ್ಟ್ರಕ್ಷನ್ ಮಾಡಿ ಸ್ಥಾಪನೆ ಮಾಡಿ ಮಂದಿಗೆಲ್ಲ ಅನುಕೂಲ ಮಾಡಿದ್ದು ಅದು ಒಂದು ಕಾರಣ ಅಂತ ಹೇಳ್ಬೋದು. ಮತ್ತು ಒಂದು ಬದಲಾವಣೆ ಇರಲಿ, ಒಂದು ಬದಲಾವಣೆ ಆದ್ರೆ ಒಂದು ಹೋರಾಟಕ್ಕೊಂದು ಬಲ ಸಿಗ್ತೈತೆ ಅನ್ನೋ ಉದ್ದೇಶವೂ ಇರ್ಬೋದು. ಮತ್ತು ನಮ್ಮ ಆತ್ಮೀಯರ ಬೈರಕ್ದಾರವರು ಇಲ್ಲ ನೀವು ಆದ್ರೆ ಚಲೋ ಆಕತಿ, ಹೋರಾಟಕ್ಕೊಂದು ಬಲ ಬರ್ತಂತವರು ಅದನ್ನು ಒಪ್ಪಿಗೆ ಸೂಚಿಸಿದರು. ಹೀಗಾಗಿ ಎಲ್ಲರೂ ಒಂದು ಒಕ್ಕೋರದಿಂದ, ಯಾರೋ ಒಂದು ಡಿಫ್ರೆನ್ಸ್ ಇಲ್ಲ, ಎಲ್ಲರೂ ಒಂದು ಒಪ್ಪಿಗೆಯಿಂದ ನನ್ನ ಅಧ್ಯಕ್ಷ ಮಾಡಿದರು ಅವರು. ಅದೇ ರೀತಿ ನಮ್ಮ ಬೈರಕ್ದಾರವರು ನಾವು ಇದು ಕಾರ್ಯಾಧ್ಯಕ್ಷ ಆಗಿ ನಾ ಕೆಲಸ ಮಾಡ್ತೀನಿ ಅಂತ ಹೇಳಿದರು, ಎಲ್ಲ ಸಹಕಾರ ಕೊಡ್ತೀನಿ ಅಂತ ಹೇಳಿದರು. ಇವೆಲ್ಲ ಕಾರಣದಿಂದ ಎಲ್ಲರ ಒಪ್ಪಿಗೆಯಿಂದ ನಾನು ಅಧ್ಯಕ್ಷನಾಗಲು ಒಪ್ಪಿದೆ. ಮತ್ತು ಎಲ್ಲರೂ ಸಹಕಾರ ಕೊಡ್ತಾರೆ ಅಂದಮ್ಯಾಗ ಅದಕ್ಕೆ ನನಗೆ ಏನು ಅಬ್ಜೆಕ್ಷನ್ ಇರಲಿಲ್ಲ. ಅದು ಅನಾಯಾಸವಾಗಿ ನನಗೆ ಅಧ್ಯಕ್ಷ ಪದವಿ ಸಿಕ್ತಂತ ಹೇಳ್ಬೋದು. ಆದರೆ ಹೋರಾಟದ ಅನುಭವ ಮಾತ್ರ ನಾವು ಮಹದಾಯಿ ಹೋರಾಟ ಆಗಲಿ ರೈಲ್ವೆ ಹೋರಾಟ ಆಗಲಿ ಆಗಲೇ ಮಾಡಿದ್ರಿಂದ ನಮ್ಮ ಅನುಭವ ಇತ್ತು, ಭಾಳ ಇತ್ತು. ಅದರಿಂದ ಎಲ್ಲರೂ ಈಗ ಒಪ್ಪಿಗೆ ಸೂಚಿಸ್ಯಾರಂದ್ರೆ ನಾನು ಒಪ್ಪಿಗೆ ಕೊಟ್ಟೆ ನನ್ನ ಅಧ್ಯಕ್ಷ ಆಗಕ್ಕೆ. ಈಗ ಹೋರಾಟದ ಬಗ್ಗೆ ಹೇಳ್ಬೇಕಂದ್ರೆ ಈಗ ನಾವು ಅನುಭವ ಅಂದ್ರೆ ರೈಲ್ವೆ ಹೋರಾಟ ಅಷ್ಟು ಅನುಭವ ಇಲ್ಲ ಖರೆ, ಮಹದಾಯಿ ಹೋರಾಟ ಭಾಳ ಆಯ್ತು ನಮ್ಗೆ. ಇದು ಏನಾಗೈತಿ ಈಗ ನಮ್ಮ ಹೋರಾಟ ಯಾವ ದಿಕ್ಕಿನಾಗ ಅಂದ್ರೆ ಈಗ ಬರೀ ಮನವಿ ಕೊಡೋದ್ರಾಗ ಹೋರಾಟ ಆಗೈತಿ. ಈಗ ರೈಲು ಹೋರಾಟ ಅಂದ್ರೆ ಇದು ಇಲ್ಲ, ಗ್ರೌಂಡ್ ಟು ಅರ್ತ್ ಅಂತಾರಲ್ಲ, ನೆಲಮಟ್ಟದಲ್ಲಿ ಹೋರಾಟ ಇಲ್ಲ ನಮ್ದು. ಈಗ ಬರೀ ಮನವಿ ಕೊಡೋದು, ಆ ಮಂತ್ರಿಗೆ ಮನವಿ ಕೊಡೋದು, ಈ ಮಂತ್ರಿಗೆ ಮನವಿ ಕೊಡೋದು, ಅವ್ರಿಗೆ ಕೊಟ್ಟು ಅವರು ಕೊಡೋ ಎಲ್ಲರೂ ಹೇಳ್ತಾರೆ, ಯಾರೂ ಇಲ್ಲ ಅನ್ನೋದಿಲ್ಲ. ಯಾರು ನೀವು MP ಕಡೆ ಹೋಗ್ರಿ, ಮಿನಿಸ್ಟರ್ ಕಡೆ ಹೋಗ್ರಿ, ಆಯ್ತು ಮಾಡ್ತೀವಿ ಅಂತ ಹೇಳ್ತಾರೆ, ಯಾರೂ ಇಲ್ಲ ಅನ್ನೋದಿಲ್ಲ.
ಇಲ್ಲ ನಂಗಿಲ್ಲ.
ಹೀಗಾಗಿ ನಾವು ನೋಡೇ ನೋಡ್ತೀವಿ, ಅವ್ರಿಗೆ ಮನೆ ಕೊಟ್ಟಿವಿ, ಇವ್ರಿಗೆ ಮನೆ ಕೊಟ್ಟಿವಿ, ಆದ್ರೆ ಕೆಲಸ ಆಗ್ಬೇಕಲ್ಲ ನಮಗೆ. ಈಗೇನು ಹೋರಾಟ ನಮ್ಮ ಹೈ ಲೆವೆಲ್ದಾಗ ನಡೀತಾ ಇವೆ, ಮೇಲ್ಮಟ್ಟದಲ್ಲಿ ನಡೀತಾವೆ, ಕೆಳಮಟ್ಟದಲ್ಲಿ ಹೋಗ್ತಾ ಇಲ್ಲ. ಗ್ರೌಂಡ್ ಟು ಅರ್ತ್ ಅಂದ್ರೆ ನೆಲಮಟ್ಟದಲ್ಲಿ ಹೋರಾಟ ಆಗ್ಬೇಕು. ಜನರ ಪಾಲ್ಗೊಳ್ಬೇಕು ಬೇಕಿದ್ರೆ ಜನರ ಪಾಲ್ಗೊಳ್ಳಿಕ್ಕೆ ಯಾವಾಗ ಒಂದು ಹೋರಾಟದಾಗ ಐತಂದ್ರೆ ಆ ಹೋರಾಟ ಯಶಸ್ವಿ ಆಕತಿ, ಆ ಹೋರಾಟಕ್ಕೆ ಬಲ ಬರ್ತೈತಿ. ಈಗ ಆಳುವ ಆಡಳಿತ ಏನಿರ್ತದಲ್ಲ, ರಾಜಕಾರಣಿ ಆಗಲಿ ಅಧಿಕಾರಿಗಳಾಗಲಿ ಯಾವಾಗ ಎಚ್ಚೆತ್ಕೊಳ್ತಾರಂದ್ರೆ ಜನರ ಬೇಡಿಕೆ ಹೆಚ್ಚಿಗೆ ಆದಾಗ ಎಚ್ಚೆತ್ಕೊಳ್ತಾರೆ. ನಾವು ಕೇವಲ ನಾವು ಮನವಿ ಕೊಡ್ತೀವಿ, ಅವ್ರ ಬೆಟ್ಟಕ್ಕೆ ಇವ್ರ ಬೆಟ್ಟಕ್ಕೆ ಅಂದ್ರೆ ಅದರಿಂದ ಭಾಳ ಲಾಭ ಆಗೋದಿಲ್ಲ. ಅದಕ್ಕೆ ನಾವೀಗ ಏನು ಹೊಸ ಟೀಮ್ ಕೊಡೀವಿ, ಒಂದೇನಪ್ಪ ನೆಲಮಟ್ಟದಿಂದ ಹೋರಾಟ ಮಾಡ್ಬೇಕು. ನಾವು ಪ್ರತಿ ಹಳ್ಳಿಗೆ ಹೋಗ್ಬೇಕು, ಪ್ರತಿ ವಾರ್ಡಿಗೆ ಹೋಗ್ಬೇಕು, ಜನರಿಗೆ ಅವೇರ್ನೆಸ್ ತಿಳುವಳಿಕೆ ಕೊಡ್ಬೇಕು. ಅವ್ರಿಗೆ ರೈಲ್ ಬಂದ್ರೆ ಏನಾಕತಿ, ನಿಮಗೇನು ಲಾಭ ಆಕತಿ, ಇವೆಲ್ಲ ತಿಳುವಳಿಕೆ ಕೊಟ್ಟಾಗ ಜನರು ನಮ್ಮ ಹೋರಾಟದಾಗ ಭಾಗವಹಿಸ್ತಾರೆ ಅವ್ರು. ಯಾಕಂದ್ರೆ ಹಿಂದೆ ನಾವು ಮಹದಾಯಿ ಹೋರಾಟ ಮಾಡಿದಾಗ ಇದನ್ನೇ ಮಾಡಿದ್ವಿ ನಾವು. ಹಳ್ಳಿ ಹಳ್ಳಿ ಹೋಗಿ ಜನರಿಗೆ ಜಾಗೃತಿ ಕೊಟ್ಟಿದ್ವಿ, ಏನು ಲಾಭ ಐತಿ ಎಲ್ಲ ಅಂದಾಗ ಅವರು ನಮ್ಮ ಒಂದು ಹೋರಾಟಕ್ಕೆ ಸಾವಿರಾರು ಜನ ಬಂದು ಬರ್ತಿದ್ರು. ಅದಕ್ಕೆ ನಾವು ಇಲ್ಲೇ ನಾವು ಎಲ್ಲರೂ ಸೇರಿ ಇದೇ ಒಂದು ನಾವು ಗ್ರೌಂಡ್ ಟು ಅರ್ತ್ ಅಂದ್ರೆ ನೆಲಮಟ್ಟಕ್ಕೆ ಹೋಗಿ ಜನರನ್ನ ಒಕ್ಕಟ್ಟು ಮಾಡಿ ಜನರಿಗೆ ತಿಳುವಳಿಕೆ ಕೊಟ್ಟು ನಮ್ಮ ಹೋರಾಟಕ್ಕೆ ಬೆಂಬಲ ಅವ್ರು ಸಿಗುವಂತೆ ಮಾಡೋದು ಭಾಳ ಅವಶ್ಯಕತೆ ಐತಿ. ಯಾಕಂದ್ರೆ ನಮ್ಮಲ್ಲಿ ಲೀಡರ್ಸ್ ಭಾಳ ಇದಾರೆ, ಲೀಡರ್ಸ್ ಭಾಳ ಇದ್ರ ಉಪಯೋಗ ಇಲ್ಲ ನಮ್ಗೆ. ನೆಲಮಟ್ಟದಿಂದ ಹೋರಾಟ ಅವ್ರು ಮಾಡೋರು ಬೇಕಾಗಿತ್ತು ನಮಗೆ. ಅದಕ್ಕೆ ಅವೆಲ್ಲ ನಮ್ಮ ಟೀಮ್ನಾಗ ಎಲ್ಲೆಲ್ಲ ಚಲೋ ಮಂದಿ ಇದಾರೆ, ಬೆಸ್ಟ್ ಅದಾರ, ಎಲ್ಲರೂ ಸಪೋರ್ಟ್ ಕೊಡೋರು ಅದಾರ. ಎಲ್ಲರೂ ಸೇರಿ ಇವತ್ತು ನಾವು ಗ್ರಾಮೀಣ ಮಟ್ಟಕ್ಕಾಗಲಿ ವಾರ್ಡ್ ಮಟ್ಟಕ್ಕಾಗಲಿ ಎಲ್ಲರೂ ಹೋಗಿ ತಿಳುವಳಿಕೆ ಕೊಟ್ಟು ಈ ಒಂದು ಹೋರಾಟವನ್ನು ಯಶಸ್ವಿ ಮಾಡೋಣ. ಎಲ್ಲರೂ ಸೇರಿದ್ರೆ ಇದು ಜಲ್ದಿ ಆಗ್ಬೋದು. ಹೋರಾಟ ಸರಳ ಇರುವುದಿಲ್ಲ. ಇವು ರೈಲ್ವೇಗೆ ಒಂದು ಸಕ್ಕರೆ ಫ್ಯಾಕ್ಟ್ರಿ ಮಾಡೋದು ಭಾಳ ಡಿಫರೆನ್ಸ್ ಇರುತ್ತೆ. ಯಾಕಂದ್ರೆ ಸೆಂಟ್ರಲ್ ಗೌರ್ಮೆಂಟಿಗೆ ಸಂಬಂಧಪಟ್ಟಿದ್ದು ಇದು, ಇಲ್ಲೇ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದಲ್ಲ. ಇದು ಪರ್ಮಿಷನ್ ಕೊಟ್ಟರು ನಾಳೆ ಜಾಗ ಕೊಡೋಕ್ಕೂ ಸಮಸ್ಯೆ ಭಾಳ ಇರ್ತಾವೆ. ಎಷ್ಟೋ ರೈಲ್ವೆ ಪ್ರೊಜೆಕ್ಟ್ ಆಗಿ ಬಂದಾವ, ಅವ್ರಿಗೆ ಜಾಗ ಇಲ್ಲ, ಜಾಗ ಇಲ್ಲದ ಸಂಬಂಧ ಪೆಂಡಿಂಗ್ ಉಳಿದು ಬಿಟ್ಟಾವ. ಅದಕ್ಕೆ ಇವು ಅಷ್ಟು ಸರಳ ಆಗೋದಿಲ್ಲ. ಮೊದಲೇಕೆ ನಾವು ಪರ್ಮಿಷನ್ ಸಿಗ್ಬೇಕು ನಮಗೆ, ಸೆಂಟ್ರಲ್ ಗೌರ್ಮೆಂಟ್ ಇದು ಆಗ್ಬೇಕು, ಎಲ್ಲ ಕೆಲಸ ಭಾಳ ಇರ್ತಾವೆ. ಅದಕ್ಕೆ ನಾವು ಒಮ್ಮೆಲಿಗೆ ಅವಸರ ಮಾಡೋಂಗಿಲ್ಲ, ಇವನು ಒಂದು ನಿರಂತರ ಹೋರಾಟ ಮಾಡ್ಕೋಬೇಕು. ಯಾವುದಕ್ಕೂ ನಾವು ಸೋಲ್ಬಾರ್ದು. ಇಲ್ಲಿ ನಿರಂತರ ಹೋರಾಟ ಮಾಡಿದಾಗ ಮುಂದೊಂದು ದಿವಸ ನಮಗೆ ಫಲ ಸಿಗುತ್ತೆ ಅಂದಾಗ ಒಂದು ಯಶಸ್ವಿ ಆಗುತ್ತೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಪ್ರಿಯ ವೀಕ್ಷಕರೇ, ರೈಲು ಹೋರಾಟದ ಸಮಿತಿ ರಚನೆಯಾಗಿದೆ. ರೈಲು ಬರುವವರೆಗೆ ಹೋರಾಡೇ ಹೋರಾಡ್ತೀವಿ ಅನ್ನುವಂಥದ್ದು ಅವರಲ್ಲಿ ಛಲ ಇದೆ. ಯಾಕಂದರೆ ಈಗ ಅವರು ಆಡಿದಂಥ ಮಾತಿನಿಂದ ಗೊತ್ತಾಗತ್ತೈತಿ. ಆದ್ರೆ ಜನ ಬೆಂಬಲ ಯಾವ ರೀತಿಯಾಗಿ ಬಯಸ್ತೀರಿ ಅನ್ನುವಂಥದ್ದು ಇದು ಪ್ರಮುಖ.
ಇದು ಮುಖ್ಯವಾಗಿ ನಮ್ಮಿಂದ ನನ್ನಿಂದ ಅಂತ ಆಗಂಗಿಲ್ಲ. ಮೊದಲು ನಾವು ಒಂದು ಕಮಿಟಿ ಒಂದು ಒಗ್ಗಟ್ಟಾಗಿರೋದು ಒಂದನೇದ್ದು. ಎರಡನೇದ್ದು ಎಲ್ಲ ಹಿರಿಯರದು, ಹಿರಿಯ ನಾಗರಿಕರದ್ದು, ಎಲ್ಲ ಸಂಘಟನೆ ಹೋರಾಟಗಾರರದು ಎಲ್ಲರ ಬೆಂಬಲ ಇರಲೇಬೇಕು. ನಮ್ಮಿಂದ ಅಂತ ಆಗಂಗಿಲ್ಲ, ನಾವು ಅಂದ್ರೆ ನಮ್ಮಿಂದ ನನ್ನಿಂದ ಅಂತ ಅನ್ನೋಕ್ಕಾಗಂಗಿಲ್ಲ, ನಮ್ಮಿಂದ ನಾವೆಲ್ಲರೂ ಒಗ್ಗೂಟದಿಂದ ಆಗತ್ತೆ. ನಮಗೆ ನಾವು ಈ ತಮ್ಮ ವೇದಿಕೆ ಮುಖಾಂತರ ನಾ ರಾಮದುರ್ಗ ತಾಲೂಕಿನ ಎಲ್ಲ ಜನರಿಗೆ ನಾವು ವಿನಂತಿ ಏನು ಮಾಡ್ಕೋತೇನೆ ಅಂತಂದ್ರೆ, ಎಲ್ಲರೂ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಅವರಿವರೆನ್ನದೆ ಎಲ್ಲರೂ ಬೆಂಬಲ ಕೊಡಬೇಕಂತ ವಿನಂತಿ ಮಾಡ್ಕೊತೀನಿ. ಎಲ್ಲರೂ ಬೆಂಬಲ ಕೊಟ್ಟು ಈ ಹೋರಾಟಕ್ಕೆ ಬೆಂಬಲ ಕೊಟ್ಟು ಬಂದರೆ, ಕೇವಲ ನಾನು ಬೆಂಬಲ ಇದೆ ಅಂತ ಹಿಂದೆ ಕುಂತ್ರೆ ಆಗೋದಲ್ಲ, ನಮ್ಮ ಹೋರಾಟ ಜೊತೆಗೆ ಅವರು ಭಾಗವಹಿಸಬೇಕು. ನಮ್ಮ ಈ ಏನು ಮುಂದೆ ಉಗ್ರವಾಗಿ ಹೋರಾಟ ಮಾಡ್ತೀವಲ್ಲ, ಅವಕ್ಕೆ ಭಾಗವಹಿಸಿ ನಮ್ಗೆ ಬೆಂಬಲ ಕೊಟ್ಟರೆ ಈ ರಾಮದುರ್ಗಕ್ಕೆ ರೈಲು ಬಂದೇ ಬರುತ್ತೆ ಅಂತೇಳಿ ನನ್ನ ಆಸೆ.
ಕೊನೆಯದಾಗಿ ಕೇಳಬೇಕಾಗಿದ್ದಂತಂದ್ರೆ ಏನು ಅಂತಂದರೆ, ಕೇವಲ ರಾಮದುರ್ಗದಲ್ಲಿ ನಾವು ಹೋರಾಟ ಮಾಡಿದರೆ ಸಾಲದು. ಯಾಕಂದರೆ ನಾವು ಬಯಸೋದೇನೈತಿ, ಯಲ್ಲಮ್ಮ ದೇವಿಯ ದೇವಸ್ಥಾನದವರೆಗೆ, ಅಲ್ಲಿಂದ ಧಾರವಾಡದವರೆಗೆ ಅನ್ನುವಂಥದ್ದು ಒಂದು ಕೂಗು. ಅದರೊಳಗೆ ನಮ್ಮಲ್ಲಿ ರಾಮದುರ್ಗದಲ್ಲಿ ಪ್ರೇಕ್ಷಣಿಕ ಸ್ಥಳಗಳು ಅನೇಕ ಇವೆ. ಶಬರಿ ದೇವಸ್ಥಾನ ಆಗಿರ್ಬೋದು, ಶಬರಿ ಕೊಳ, ಆಮ್ಯಾಗೆ ನಮ್ಮ ಶಿವನ ಮೂರ್ತಿ ಆಗಿರ್ಬೋದು, ಭೂತನಾಥ ದೇವಸ್ಥಾನ ಆಗಿರ್ಬೋದು, ವೀರಭದ್ರೇಶ್ವರ ದೇವಸ್ಥಾನ ಆಗಿರ್ಬೋದು.
ಶಿವನ್ ಮೂರ್ತಿ.
ಯಾಕಂದರೆ ಒಂದು ರೀತಿಯಿಂದ ಈ ಉತ್ತರ ಕರ್ನಾಟಕದ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಂಥವು ಎರಡು, ವೀರಭದ್ರೇಶ್ವರ ಜಾತ್ರೆ ಒಂದು, ಯಲ್ಲಮ್ಮನ ದೇವಸ್ಥಾನ ಒಂದು. ಈ ವರ್ಷದ 12 ತಿಂಗಳು ಏನೈತಿ ಪ್ರತಿ ಅಲ್ಲಿ ಪ್ರಯಾಣಿಕರು ಬಂದೇ ಬರ್ತಾರೆ, ಭಕ್ತಾದಿಗಳು ಬಂದೇ ಬರ್ತಾರೆ. ಅದಕ್ಕೆ ರೈಲು ಅತಿ ಅವಶ್ಯಕ ಅನ್ನುವಂಥದ್ದು. ಆದ್ರೆ ಈಗ ಇನ್ನೊಂದು ನಾನು ಕೇಳಬಯಸೋದು ಏನಂತಂದರೆ, ಕೇವಲ ರಾಮದುರ್ಗದ ಜನರು ಹೋರಾಡಿದರೆ ಸಾಲದು ಅನ್ನುವಂಥದ್ದು ನಮ್ಮ ಭಾವನೆ. ಅದಕ್ಕೆ ಕರೆ ಕೊಡುವಂಥದ್ದಾದರೆ ಇತ್ತ ಲೋಕಾಪುರದಿಂದ ಸವದತ್ತಿವರೆಗೆ ಆ ಜನರಿಗೆ ತಾವು ಹೋರಾಟದಲ್ಲಿ ಭಾಗವಹಿಸಲು ಯಾವ ರೀತಿಯಾಗಿ ಕೇಳ್ಕೊತೀರಿ?
ಈಗ ಏನಪ್ಪ ಅಂತಂದ್ರೆ, ನಾವು ರಾಮದುರ್ಗ ಅಂತ ಭೇದ ಭಾವ ತಿಳ್ಕೊಬಾರ್ದು. ರಾಮದುರ್ಗ ನಾವು ಮೊದಲು ನಾವು ರಾಮದುರ್ಗದಲ್ಲಿ ಜಾಗೃತರಾಗಿ ನಾವು ಒಂದು ಒಳ್ಳೆಯ ಸಂಘಟನೆ ಮಾಡಿ ಇಲ್ಲಿಂದ ನಾವು ನಮ್ಮ ರಾಮದುರ್ಗ ರೈಲು ತರಬೇಕಂತ ಇಚ್ಛೆಪಟ್ಟಿವಿ ಅಂತಂದ್ರೆ, ನಮ್ಮ ರಾಮದುರ್ಗ ಅಷ್ಟೇ ಅಂತಲ್ಲ, ನಮ್ಮ ಉದ್ದೇಶ ನಾವು ನಮ್ಮ ರಾಮದುರ್ಗ ನಾಯಕರನ್ನು ಬೆಳೆಸಬೇಕು, ನಮ್ಮ ಎಲ್ಲರೂ ಒಗ್ಗಟ್ಟಾಗಿ ಇಲ್ಲಿ ಬೆಳಿಬೇಕು, ಆಮೇಲೆ ರೈಲ್ವೆ ತರಬೇಕಂತ ಉದ್ದೇಶ ಇದೆ. ಆದರೆ ಕುತುಬುದ್ದೀನ್ ಕಾಜಿ ಅವರು ನಾವು ಬಿಟ್ಟು ಮಾಡೋಂಗಿಲ್ಲ ಏನು. ಅವರು ಒಂದು ಅವರ ಮಾರ್ಗದರ್ಶನ ಮುಂದುವರುತ್ತೆ.
ಅವರ ಮಾರ್ಗದರ್ಶನದಲ್ಲಿಯೇ ಮುಂದುವರಿಯುವಂಥದ್ದು.
ನಮ್ಮದು ಒಂದು ಕಮಿಟಿ ಬೇರೆ ಇರ್ಬೋದು, ರಾಮದುರ್ಗ ಕಮಿಟಿ ಇರ್ಬೋದು, ಆದರೆ ಅವರ ಸಲಹೆ ಸೂಚನೆ ಮೇರೆಗೆ ಅವರ ಸಲಹೆಯನ್ನು ಪಡ್ಕೊಂಡು ಮಾರ್ಗದರ್ಶನ ಪಡ್ಕೊಂಡು ಮೊದಲು ನಾನು ಮುಧೋಳದಲ್ಲಿ ಅವ್ರ ಜೊತೆ ಹೋರಾಟ ಮಾಡಿದ್ದೀನಿ. ನಮ್ಮ ಎಲ್ಲರೂ ನಮ್ಮ ನಾಯಕರು, ಈಗಿನ ಇವರ ಅಧ್ಯಕ್ಷರಾಗಿರ್ಬೋದು, ಬೇರೆ ಎಲ್ಲರೂ ಅವ್ರಿಗೆ ಪರಿಚಯ ಇದ್ದಾರೆ, ಎಲ್ಲರೂ ಚಿರಪರಿಚಿತರು, ಎಲ್ಲರೂ ಅವ್ರಿಗೆ ಅವರು ಕೂಡ ಭೇದ ಭಾವ ಮಾಡೋಂಗಿಲ್ಲ, ಯಾರು ಕರೆದ್ರು ಬರ್ತಾರೆ. ನಾವು ಅವ್ರ ಜೊತೆಗೆ ಮುಧೋಳ ಇರ್ಬೋದು, ಲೋಕಾಪುರ ಇರ್ಬೋದು, ಬಟ್ಕುರ್ಕಿ ಇರ್ಬೋದು, ಸೌದತ್ತಿ, ಸಿರ್ಸಂಗಿ ಅವರು ಹೇಳಿದ್ದಾರೆ, ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ, ನೀವು ನಮ್ಮ ಬೆಂಬಲ ಕೊಡಬೇಕು, ನಿಮ್ಮ ಜೊತೆ ಇರಬೇಕು, ನಾವು ಅವ್ರ ಜೊತೆ ಇರ್ತೀವಿ ಅಂತ ಹೇಳಿದ್ದೀವಿ. ಈಗಾದರೂ ನಿಮ್ಮ ವೇದಿಕೆ ಮುಖಾಂತರ ಹೇಳ್ತೀವಿ, ಮುಂದೆ ಅವ್ರು ಎಲ್ಲಿ ಕರೆದು ನಾವು ಹೋಗ್ತೀವಿ. ಆದರೆ ನಮ್ಮದು ಫಸ್ಟ್ ಪ್ರಿಫರೆನ್ಸ್ ಏನಂತಲ್ಲ, ನಮ್ಮದು ಮೊದಲು ಆದ್ಯತೆ ರಾಮದುರ್ಗ.
ರಾಮದುರ್ಗ.
ರಾಮದುರ್ಗ ರೈಲು ಬರಬೇಕಂತ ನಾವು ಹೋರಾಟ ಮಾಡಿ ಮೊದಲು ನಾವು ಒಗ್ಗಟ್ಟಾಗಿ ಎಲ್ಲ ಸಂಘಟನೆಯವರಿಗೆ, ಎಲ್ಲ ಜಾತಿ ಭೇದ ಭಾವ ಎಲ್ಲರನ್ನು ಅವರಿವರನ್ನು ಎಲ್ಲರೂ ಸೇರಿಸ್ಕೊಂಡು ನಾವು ಎಲ್ಲರೂ ವಿಶ್ವಾಸಕ್ಕೆ ತಗೊಂಡು ನಾವು ಹೋರಾಟ ಪ್ರಾರಂಭ ಮಾಡ್ತೀವಿ. ಮುಂದೆ ತಾವು ಹೇಳಿದಾಗೆ ಯಲ್ಲಮ್ಮ ದೇವಸ್ಥಾನದ ಭಾಳ ಮುಖ್ಯವಾಗಿದೆ.
ದೇವಸ್ಥಾನ
ಅದು ಸವದತ್ತಿಗೆ ಅಷ್ಟೇ ಅಲ್ಲ, ಇಡೀ ನಮ್ಮ ರಾಜ್ಯದ ಜನ, ಬೇರೆ ಬೇರೆ ರಾಜ್ಯದ ಜನ ಬರ್ತಾರೆ. ಪ್ರವಾಸಿ ಸ್ಥಾನ, ಒಳ್ಳೆಯ ಪ್ರವಾಸಿ ಸ್ಥಾನ, ಮಹಾರಾಷ್ಟ್ರ ಬರ್ತಾರೆ.
ಮಹಾರಾಷ್ಟ್ರ, ಆಂಧ್ರ, ಕೇರಳ ಇಲ್ಲಿಂದ ಬರ್ತಾರೆ ಜನ.
ಅಲ್ಲಿ ನಮ್ಮ ಸ್ನೇಹಿತರು ಹೋರಾಟ ಮಾಡ್ತಾಯಿದ್ದಾರೆ. ಕುತುಬುದ್ದೀನ್ ಕಾಜಿಯವರು ನೇತೃತ್ವದಲ್ಲಿ ಅಲ್ಲಿ ಒಂದು ಹೋರಾಟ ಆಯಿತು.
ನೇತೃತ್ವದಲ್ಲಿ.
ನಮ್ಮ ಬೆಂಬಲ ಕೂಡ ಅವ್ರ ಜೊತೆ ಇದೆ. ನಾವು ಬೆಂಬಲ ಸೂಚಿಸಿದ್ದೀವಿ. ಮುಂದೆ ಅವರು ಹೋರಾಟ ಮಾಡಿದರೆ ನಮ್ಮ ಬೆಂಬಲ ಅವ್ರಿಗಿದೆ. ಸವದತ್ತಿಯವ್ರಿಗಿರ್ಬೋದು, ಲೋಕಾಪುರದ ಇರ್ಬೋದು, ಮುಧೋಳ ಇರ್ಬೋದು, ಜಮಖಂಡಿ ಇರ್ಬೋದು, ಎಲ್ಲರಿಗೂ ನಮ್ಮದು ಸಪೋರ್ಟ್ ಇದೆ, ನಮ್ಮ ಬೆಂಬಲನೂ ಇದೆ. ಮುಖ್ಯವಾಗಿ ನಮ್ಮದು ರಾಮದುರ್ಗಕ್ಕೆ ರೈಲು ಬರೋ ಸಲುವಾಗಿ ನಾವು ಅಡಿಪಾಯ ತಳಪಾಯ ಏನಂತಾರಲ್ಲ, ಇಲ್ಲಿಂದ ನಾವು ಶುರು ಮಾಡ್ತಾಯಿದ್ದೀವಿ. ಅನ್ಯಥಾ ಯಾರು ಭಾವಿಸಬಾರ್ದು. ನಾವು ಮೊದಲು ಇಲ್ಲಿಂದ ಶುರು ಮಾಡಿ ಎಲ್ಲರಿಗೂ ಜೊತೆನೂ ಇರ್ತೀವಿ
ಈಗ ನೀವು 20 ವರ್ಷಗಳಿಂದ ಏನೈತಿ ಇದನ್ನು ನಡೆಸ್ಕೊಂಡು ಬಂದಿರಿ. ಹಾಂ, ಅವಾಗೇನೈತಿ ಜನ ಬೆಂಬಲ ಆಗಿಂದಾಗ ಸ್ವಲ್ಪ ಮಟ್ಟಿಗೆ ಸಿಗ್ತಾ ಇತ್ತು. ಈಗ ಅಧ್ಯಕ್ಷ ಸ್ಥಾನವನ್ನೇ ಬಿಟ್ಟು ಕೊಟ್ಟು ಇದೊಂದು ಆ್ಯಕ್ಚುಲಿ ಹೇಳಬೇಕಂತಂದ್ರೆ ಇದೊಂದು ದೊಡ್ಡ ಗುಣ ನಿಮ್ದು. ಇಲ್ಲ ಇಲ್ಲ ಇಲ್ಲ, ಹಾಗಲ್ಲ.
ಅಂತ.
ನಾವು ಯಾಕಂದ್ರೆ ಯಾರೋ ಒಂದು ತಮ್ಮ ಸ್ಥಾನಗಳನ್ನು ಬಿಟ್ಟು ಕೊಡೋಕೆ ಭಾಳ ಹಿಂಜರಿತಾರೆ. ಒಬ್ಬ ವ್ಯಕ್ತಿ ಏನೋ ಒಂದು ಕಾರ್ಯಕ್ರಮ ಕರೀಲಿಲ್ಲ ಅಂತೇಳಿ ವೈಮನಸ್ಸು ಮಾಡ್ಕೋತಿರ್ತಾನೆ. ಅಂಥದ್ರಾಗ ಒಂದು ಅಧ್ಯಕ್ಷ ಸ್ಥಾನನ ಬಿಟ್ಟು ಕೊಟ್ಟು ಏನೈತಿ ಮುಂದೆ ಹೋಗಲಿ ಅನ್ನುವಂಥದ್ದು ಈ ನಿಜವಾಗ್ಲೂ ನಿಮ್ಮ ಶ್ಲಾಘನೀಯ. ಅದು ನಿಮ್ಮ ಮುಂದೆ ನಾವು ವರ್ಣನೆ ಮಾಡುವ ಅವಶ್ಯಕತೆ ಇಲ್ಲ.
ಈಗ
ಯಾಕಂದರೆ ಜನ ಏನೈತಿ ಕಮೆಂಟ್ ಒಳಗೆ ಬರೀತಾರೆ, ಅದನ್ನು ಏನು ಬರೀತಿರ್ತಾರೆ. ಆದ್ರೆ ಈಗ ಕೊನೆಯದಾಗಿ ಈ ಸಮಿತಿಯನ್ನು ಯಾವ ರೀತಿ ರಚನೆ ಮಾಡ್ತೀರಿ, ಯಾವ ರೀತಿಯಾಗಿ ಮುಂದೆ ನಡೆಸ್ಕೊಂಡು ಹೋಗ್ತೀರಿ ಅನ್ನುವಂಥದ್ದು ಅಧ್ಯಕ್ಷರು ವ್ಯಕ್ತಪಡಿಸಬೇಕಂತೇಳಿ ಅವರು ಕೇಳ್ಕೊತಾರೆ.
ಈಗ ಸಮಿತಿಯಲ್ಲಿ ನನ್ನ ಅಧ್ಯಕ್ಷನನ್ನು ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಆತ್ಮೀಯರಾದ ಬೈರಕ್ದಾರ್ ಅವರು ಕಾರ್ಯಾಧ್ಯಕ್ಷರಾಗಿ ಒಪ್ಕೊಂಡಿದ್ದಾರೆ. ಇನ್ನು ನಾವು ಅದನ್ನೊಂದು ಕಮಿಟಿಯೊಳಗೆ ನಾವು ಎಲ್ಲರಿಗೂ ಅವಕಾಶ, ಚಲೋ ಚಲೋ ಮಂದಿಗೆ ಅವಕಾಶ ಕೊಡ್ಬೇಕಾಕೈತಿ. ಎಲ್ಲ ರೀತಿಯಿಂದ ಹೋರಾಟಗಾರರು ಇರಬೇಕು, ಮತ್ತು ಒಂದೇ ಕಮ್ಯುನಿಟಿಯವ್ರು ಇರಬಾರ್ದು, ಒಂದೇ ಇದಕ್ಕೆ ಸಂಬಂಧಪಟ್ಟದವ್ರು ಇರ್ಬಾರ್ದು, ಎಲ್ಲರೂ ಎಲ್ಲ ಕಮಿಟಿಯವ್ರು ಇರ್ಬೇಕು.
ಎಲ್ಲರೂ
ಅದ್ರಾಗ ಎಲ್ಲರೂ ಹೋರಾಟಗಾರ ಸಪೋರ್ಟ್ ಇರ್ಬೇಕು ಅವ್ರಿಗೆ. ಈ ಒಂದು ಹೋರಾಟಕ್ಕೆ ಬೆಂಬಲ ಇರ್ಬೇಕು. ಅಂಥ ಮಂದಿನ ನಾವು ಇದ್ರಾಗ ಸೇರಿಸ್ಕೋತೀವಿ. ನಾವು ಆಲ್ರೆಡಿ ಈಗ ಇದ್ರಾಗ ಮಹದಾಯಿ ಹೋರಾಟದಾಗ ಇರ್ಬೋದು, ಹಿಂದಿನ ರೈಲ್ವೆ ಹೋರಾಟದಾಗ ಇರ್ಬೋದು, ಭಾಗವಹಿಸಿರ್ಬೋದು. ಅಂಥ ಮಂದಿನ ಹುಡುಕಿ ಇದ್ರಾಗ ಅವ್ರಿಗೆ ಮನವೊಲಿಸಿ ಅದ್ರ ಬಗ್ಗೆ ಮಾಹಿತಿ ಕೊಟ್ಟೆಲ್ಲ ಅವ್ರನ್ನ ಈ ಕಮಿಟಿ ಒಳಗೆ ಸೇರಿಸುವ ಪ್ರಯತ್ನ ಮಾಡ್ತೀವಿ. ಆದಷ್ಟು ಈ ಕಮಿಟಿ ಒಂದು ಮಾಡೆಲ್ ಅಂದರೆ ಒಂದು ಮಾದರಿ ಒಂದು ಕಮಿಟಿಯಾಗಿ ಮಾಡ್ತೇವೆ ನಾವು ಸಾಧ್ಯ ಆದಷ್ಟು. ಯಾಕಂದ್ರೆ ಇದಕ್ಕೆ ನಾವು ಎಲ್ಲರ ಬೆಂಬಲ ಸಿಗ್ಬೇಕಾಗತ್ತೆ, ನಮ್ಗೆ ಎಲ್ಲ ಜಾತಿಯವ್ರ ಬೆಂಬಲ ಬೇಕಾಕತ್ತಿ, ಎಲ್ಲ ಧರ್ಮದವ್ರು ಬೇಕಾಕತ್ತಿ, ಎಲ್ಲ ಪಕ್ಷದವ್ರ ಬೆಂಬಲ ಬೇಕಾಕತ್ತಿ. ಹಿಂಗೆ ನಾವು ಏನೋ ಒಂದು ಒಬ್ರಿಗೆ ಯಾರನ್ನೋ ಸಮಾಧಾನ ಮಾಡಕ್ಕೆ ಹೋಗಿ ಯಾರನ್ನೋ ಹಾಕ್ಕೊಂಡು ಅದು ಕಮಿಟಿ ಫೇಲ್ ಆಗ್ಬಿಡುತ್ತೆ. ಅದಕ್ಕೆ ನಾವು ಎಲ್ಲರನ್ನೂ ಈ ಕಮಿಟಿ ಒಳಗೆ ಹಾಕ್ಕೊಂಡು ಒಂದು ಹೋರಾಟ, ಒಂದು ಮಾದರಿ ಹೋರಾಟ ಆಗಲಿ, ಒಂದು ಉಗ್ರ ಹೋರಾಟ ಆಗಲಿ, ಒಂದು ಒಳ್ಳೆಯ ಎಲ್ಲರ ಬೆಂಬಲ ತೊಗೊಂಡು ಒಂದು ಇದನ್ನು ನಾವು ಕಮಿಟಿ ಒಂದು ಒಳ್ಳೆಯ ಕಮಿಟಿ ಮಾಡಿ ನಾವು ಈ ಒಂದು ಹೋರಾಟವನ್ನು ಸ್ಟ್ರಾಂಗ್ ಮಾಡ್ತಾ ಉಗ್ರ ಒಂದು ಒಳ್ಳೆಯ ಒಂದು ಹೋರಾಟ ಮಾಡ್ಬೇಕು ಅನ್ನೋ ಉದ್ದೇಶ ಐತೆ ನಾವು.
ಯಶಸ್ವಿಯಾಗ್ತೀವಿ ಅನ್ನುವಂಥದ್ದು ತಾವು ವ್ಯಕ್ತಪಡಿಸಿದರೆ.
ಎಸ್
ಆದರೆ ಇಲ್ಲಿ ಗಮನಿಸುವಂಥ ಅಂಶ ಏನು ಅಂತಂದರೆ, ಕೇವಲ ರೈಲು ಬರಲಿ ಅಥವಾ ರೈಲು ಹೋರಾಟ ಅನ್ನುವಂಥದ್ದಲ್ಲ, ಇದರಲ್ಲಿ ಸಾಕಷ್ಟು ಜನರಿಗೆ ಉದ್ಯೋಗಾವಕಾಶ ಕೂಡ ಸಿಗ್ತೈತಿ. ರೈಲು ಬಂತಂದ್ರೆ ಕೇವಲ ರೈಲು ಬರ್ತೈತಿ, ಅದ್ರಾಗ ನಾವು ಪ್ರಯಾಣ ಮಾಡ್ತೀವಿ ಅನ್ನುವಂಥದ್ದು ಸುಳ್ಳು. ಯಾಕಂದರೆ ಅನೇಕ ಜನರಿಗೆ ಉದ್ಯೋಗಾವಕಾಶದ ಒಂದು ಅವಕಾಶ.
ಎಸ್
ರೈಲು ಅಂದ್ರೆ ಕೇವಲ ರೈಲಲ್ಲ, ಅದ್ರ ಜೊತೆಗೆ ಅನೇಕ ಉದ್ಯೋಗಗಳು ಅದ್ರ ಜೋಡಣೆಗೊಳ್ತಾವೆ. ಒಂದು ಮಾಮೂಲಿ ಚಾಯ್ ಮಾರೋವನಿಂದ ಹಿಡಿದು ಏನೈತಿ ಇಡೀ ಒಂದು ತನ್ನ ವ್ಯವಹಾರಗಳನ್ನು ಪೂರ್ತಿಯಾಗಿ ಬೇರೆ ಬೇರೆ ರಾಜ್ಯಗಳಿಗೆ, ದೇಶಗಳಿಗೆ ಕಳಿಸುವಂಥ ಒಂದು ಬರ್ತಾ ಬರ್ತಾ ಏನೈತಿ ಏಳಿಗೆ ಆಗ್ತೈತಿ ಅನ್ನುವಂಥದ್ದು ಕೂಡ ಇದರಲ್ಲಿ ನಾವು ಗಮನಿಸಬಹುದು. ಇದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ನಾ ಹೇಳ್ಬೋದು. ಪ್ರಿಯ ವೀಕ್ಷಕರೇ, ತಮ್ಮ ಅನಿಸಿಕೆ ಅಭಿಪ್ರಾಯ ಏನು ಇದರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಅತಿ ಅವಶ್ಯವಾಗಿ ತಿಳಿಸಿ. ಯಾಕಂತಂದರೆ ಅದು ನಮಗೆ ಮಾರ್ಗದರ್ಶನ. ಇಲ್ಲಿಯವರೆಗೆ ತಮ್ಮ ಅಮೂಲ್ಯವಾದಂಥ ಸಮಯ ಕೊಟ್ಟು ವಿವರವಾದಂಥ ಮಾಹಿತಿ ನೀಡಿದ್ದಕ್ಕೆ ತಮಗಿಬ್ಬರಿಗೂ ಈ ಕಾರ್ಯಕ್ರಮದಲ್ಲಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಪ್ರಿಯ ವೀಕ್ಷಕರೇ, ಮಕ್ಕಳನ್ನು ಪ್ರೀತಿಸಿ, ಹಿರಿಯರನ್ನು ಗೌರವಿಸಿ. ವಂದನೆಗಳು.